ಒಳ್ಳೆ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೊಳ್ತೀರಾ. ಆ್ಯಂಡ್ ನಮಗೆ ಆ, ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಪ್ರೋತ್ಸಾಹ ಬಹಳ ಮುಖ್ಯ ಆಗುತ್ತೆ. ಇನ್ನು ನಮ್ಮ ಮುಂದಿನ ಫ್ಯೂಚರ್ಗಾಗಲಿ, ಮತ್ತೆ ನಮ್ಮ ಪ್ರೊಡ್ಯೂಸರ್ಗಾಗಲಿ, ನಮ್ಮ ಡೈರೆಕ್ಟರ್ಗಾಗಲಿ ನಿಮ್ಮ ಒಂದು ಸಜೆಷನ್ಸ್ ಆಗಿರ್ಬೋದು ಅಥವಾ ಸಿನಿಮಾ ಹೆಂಗ್ ಬಂದಿದೆ ಅಂತ.
ಫ್ಯಾನ್ ಬಾಯ್ ಆಗಿ ಸಿನಿಮಾನ ನೋಡ್ತಾರೆ. ನಾನು ಒಂದು ಈ ಥರ ಸಿನಿಮಾ ಮಾಡಬೇಕು ಅನ್ನೋ ಆಸೆಯಿಂದ ಬಂದಿರೋದು, ಬಟ್ ನಾಲೆಡ್ಜ್ ಇಲ್ಲ. ಸೊ ಅವರು ಅವ್ರನ್ನ ಫ್ರೆಂಡ್ನ ನಂಬಿ ದುಡ್ಡು ಹಾಕ್ತಾರೆ ಈ ಸಿನಿಮಾಗೆ. ಅವರು ಅವ್ರ ಕ್ಲಾಸ್ ಅಂತ ನಂಬಿ ನೀನು ಒಂದಿನ ಸಿನಿಮಾ ಮಾಡು. ಇಬ್ಬರಿಗೂ ಸಿನಿಮಾ ನಾಲೆಡ್ಜ್ ಏನೂ ಇಲ್ಲ, ಬಟ್ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಇದೆ.
Thank you, thank you so much Divya Suresh ಅವರೇ. Thank you so much Rihana. ಇದೀಗ ನಮ್ಮ ಚಿತ್ರ ತಂಡದ ಜೊತೆಗೇ ನಿಂತವರು ನಮ್ಮ ಕರ್ನಾಟಕದ ಹೆಮ್ಮೆಯ ವಿತರಕರು.